ಹೂವು ಚೆಲುವೆಲ್ಲ ತಾನೆಂದಿತು, ಹೆಣ್ಣು ಹೂವ ಮುಡಿದು ಚೆಲುವೆ ತಾನೆಂದಳು. Hi, welcome to my channel. ಹೇಗಿದ್ದೀರಾ ಎಲ್ಲ? ಯಾಕಪ್ಪ ಈ ಲೈನ್ ಒಂದು ಹಾಡು ಹೇಳಿದೆ ಅಂತಂದರೆ, ಆ ಹಾಡಿನ ಅರ್ಥ ಅಷ್ಟೇ ಅರ್ಥಪೂರ್ಣವಾಗಿದೆ. ಹೂವು ತುಂಬಾ ಸುಂದರವಾಗಿರುತ್ತೆ, ಹೆಣ್ಣು ಕೂಡ ಹಾಗೆ ಸುಂದರವಾಗಿರ್ತಾಳೆ. ಹೂವಿಗಿಂತ ಹೆಣ್ಣು, ಹೆಣ್ಣಿಗಿಂತ ಹೂವು ಅಂತ ಕಂಪೇರ್ ಮಾಡಿದಾಗ ನೀವು ಹೇಳಿ, ಯಾವುದರಲ್ಲಿದೆ ಸೌಂದರ್ಯ? ಏನಂತೀರಾ ಫ್ರೆಂಡ್ಸ್? ಯಾಕೆ ಈ ಹೇಳಿದೆ ಅಂತಂದರೆ, ಈ ಒಂದು ಹೂವಿನ ಬಗ್ಗೆ ನಾನಿವತ್ತು ಹೇಳಬೇಕು ಅಂದ್ಕೊಂಡಿದ್ದೀನಿ. ಈ ಹೂವನ್ನು ತುಂಬ ಜನ ನೋಡಿರ್ತಾರೆ, ಕೆಲವು ನೋಡಿರಲ್ಲ. ಹಾಗಾಗಿ ಇವತ್ತಿನ ನನ್ನ ವಿಷಯ ಈ ಒಂದು ಹೂವಿನ ಬಗ್ಗೆ. ಇದು ನನ್ನ ಕೈತೋಟದಲ್ಲಿ, ಅಂದರೆ ನನ್ನ ಪಾಟದಲ್ಲಿ ಬೆಳೆದಿರುವಂತಹ ಹೂಗಳಲ್ಲಿ ಇವತ್ತು ಈ ಹೂವು ಅರಳಿದೆ. ಇದು ಮೊದಲನೇ ಸಲ ನಮ್ಮ ಮನೆಯಲ್ಲಿ ಅರಳ್ತಾ ಇದೆ. ತುಂಬಾ ಸುಂದರವಾಗಿದೆ, ತುಂಬ ವಿಶೇಷವಾಗಿರುತ್ತೆ. ಅದರ ಅರಳುವ ಒಂದು ವಿಶೇಷತೆ ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗ್ತಾಯಿದೆ. ಹಾಗಾಗಿ ಇದನ್ನು ನಿಮಗೆ ಹೇಳಬೇಕಂತ ಇಷ್ಟಪಟ್ಟೆ. ಸೊ ಹಾಗಾಗಿ ಈ ಹೂವಿನ ಬಗ್ಗೆ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುವಂತಹ, ತುಂಬ ವಿಶೇಷವಾಗಿ ಬಿಡುವಂತಹ ಈ ಒಂದು ಹೂವಿನ ಬಗ್ಗೆ ಎಲ್ಲರಿಗೂ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಗೊತ್ತಿರೋರು ತಿಳ್ಕೊಂಡಿದ್ದೀರಾ, ತಿಳಿದೇ ಇರೋಂಥವ್ರಿಗೆ ಇದನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅದರ ಸೌಂದರ್ಯ ನೋಡಿ ನಾನು ಅದ್ರ ಬಗ್ಗೆ ಒಂದು ಇವತ್ತು ವಿಡಿಯೋ ಮಾಡಬೇಕಂತ ಇಷ್ಟಪಟ್ಟೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗಾಗಿ ಪ್ರಸಾರ ಮಾಡ್ತಾಯಿದ್ದೀನಿ. ನೋಡಬೇಕು, ಪುರ್ಸೊತ್ತು ಮಾಡ್ಕೊಂಡು ನೋಡ್ತೀರಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಾಡ್ತೀರಲ್ಲ. ಓಕೆ ಫ್ರೆಂಡ್ಸ್, ದೈವಿಕ ಪುಷ್ಪ ಬ್ರಹ್ಮಕಮಲ. ಸುವಾಸನೆಯಿಂದ ಕೂಡಿದ ಅಪರೂಪದ ಪುಷ್ಪ ಬ್ರಹ್ಮಕಮಲ. ವರ್ಷಕ್ಕೆ ಒಂದೇ ಬಾರಿ ರಾತ್ರಿ ವೇಳೆ ಅರಳುವ ಈ ದೈವಿಕ ಹೂವು ಸೃಷ್ಟಿಯಾದ ಕತೆ ಇಲ್ಲಿದೆ. ಪುಷ್ಪಲೋಕದ ವಿಸ್ಮಯ ಈ ಬ್ರಹ್ಮಕಮಲ. ಬ್ರಹ್ಮಕಮಲ, ಈ ಬ್ರಹ್ಮಕಮಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಪ್ರಕೃತಿಯನ್ನು ಕೂಡ ದೇವರೆಂದು ಪೂಜಿಸಲಾಗುತ್ತದೆ. ಪ್ರಕೃತಿ ನಮಗೆ ನೀಡುತ್ತಿರುವ ಬಹಳಷ್ಟು ಹೂಗಳನ್ನು ದೇವರ ಪೂಜೆಗಾಗಿ ಬಳಸುತ್ತೇವೆ. ಕೆಲವೊಂದು ದೇವರ ಮುಡಿಗೇರಿದರೆ, ಕೆಲವೊಂದು ಪೂಜೆಗೆ ಬಳಸುವುದಕ್ಕಿಂತ ಗಿಡದಲ್ಲೇ ಇದ್ದರೆ ಚೆಂದ ಅನಿಸುತ್ತದೆ. ಅವುಗಳಲ್ಲಿ ಬ್ರಹ್ಮಕಮಲ ಕೂಡ ಒಂದು. ಇದು ಬಹಳ ಅಪರೂಪದ ಪುಷ್ಪ.
ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮಕಮಲವು ಒಂದು ವರ್ಷದಲ್ಲಿ ಒಂದು ರಾತ್ರಿ ಮಾತ್ರ ಅರಳುವ ಹೂವು. ಇದು ವಿಶೇಷವಾದ ಹೂವು ಅಂತಲೇ ಹೇಳ್ಬೋದು. ಬ್ರಹ್ಮಕಮಲ ಅಂದರೆ ಸೃಷ್ಟಿಕರ್ತ ಬ್ರಹ್ಮ ಧ್ಯಾನ ಮಾಡುತ್ತಾ ಕುಳಿತಿರುವ ಹೂವು. ಬ್ರಹ್ಮನು ವಿಷ್ಣುವಿನ ಹೊಕ್ಕಳದಿಂದ ಹೊರಹೊಮ್ಮುವ ಕಮಲದಿಂದ ಜನಿಸಿದ್ದರಿಂದ ಈ ಕಮಲಕ್ಕೆ ಬ್ರಹ್ಮಕಮಲ ಎಂದು ಕರೆಯುತ್ತಾರೆ. ಹಿಂದೂ ಧರ್ಮದಲ್ಲಿ ಈ ಹೂವನ್ನು ದೇವರಂತೆ ಪೂಜಿಸುತ್ತಾರೆ. ವರ್ಷಕ್ಕೆ ಒಂದು ಬಾರಿ ಅರಳುವ ಬ್ರಹ್ಮಕಮಲ ಹಿಂದೂ ಧರ್ಮದಲ್ಲಿ ಬಹಳ ಪ್ರಾಮುಖ್ಯತೆ ಪಡೆದಿದೆ, ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಇದಕ್ಕೆ ಸಂಬಂಧಿಸಿದಂತೆ ಕತೆ ಕೂಡ ಇದೆ. ಬ್ರಹ್ಮಕಮಲ ಬೆಳೆಸುವವರು ಬಹಳ ಕಡಿಮೆ ಇದ್ದಾರೆ. ಇದು ಹಿಮಾಲಯದಲ್ಲಿ ಕಂಡುಬರುವ ಅತ್ಯಂತ ಅಪರೂಪದ ಸಸ್ಯವಾಗಿದೆ. ಈ ಹೂವಿನ ಪ್ರಾಮುಖ್ಯತೆ ಬಗ್ಗೆ ತಿಳಿದುಕೊಂಡಿರುವವರು ಗಿಡವನ್ನು ಮನೆಯಲ್ಲಿ ಬೆಳೆಸುತ್ತಾರೆ. ಉತ್ತರಾಖಂಡದಂತಹ ಶೀತ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುವ ಅಪರೂಪದ ಬ್ರಹ್ಮಕಮಲ ಗಿಡವನ್ನು ದಕ್ಷಿಣ ರಾಜ್ಯಗಳಲ್ಲಿ ಕೂಡ ಅನೇಕರು ಮನೆಯ ಹಿತ್ತಲಲ್ಲಿ ಬೆಳೆಸಿದ್ದಾರೆ. ನಾವು ಕೂಡ ಈಗ ಪಾಟ್ಗಳಲ್ಲಿ ಬೆಳೆಸ್ತಿದ್ದೀವಿ. ಹೀಗೆ ನಮ್ಮ ಮನೇಲಿ ಕೂಡ ಇವತ್ತು ಈ ಹೂವನ್ನು ನೋಡಿ ಸಂತೋಷಪಟ್ಟು ಈ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹೂವು ಬಹಳ ಸುವಾಸನೆಯಿಂದ ಕೂಡಿದೆ. ಒಂದು ಬಾರಿ ಈ ಹೂವು ಅರಳಿದರೆ ಇಡೀ ಸುತ್ತಮುತ್ತಲಿನ ವಾತಾವರಣ ಕೂಡ ಸುವಾಸನೆಯಿಂದ ಕೂಡಿರುತ್ತೆ. ಈ ಹೂವು ಅರಳುವಾಗ ನೀವು ಏನನ್ನಾದರೂ ಪ್ರಾರ್ಥಿಸಿಕೊಂಡ್ರೆ ಅದು ನೆರವೇರುತ್ತೆ ಕೂಡ ಅನ್ನೋ ನಂಬಿಕೆ ಕೂಡ ಭಕ್ತರಲ್ಲಿ ಮನೆ ಮಾಡಿದೆ. ಬ್ರಹ್ಮಕಮಲವನ್ನು ಹಿಮಾಲಯದ ದೈವಿಕ ಹೂವು ಎಂದು ಕರೆಯಲಾಗುತ್ತದೆ. ಹಿಮಾಲಯದಲ್ಲಿ ಅರಳುವ ಬ್ರಹ್ಮಕಮಲವನ್ನು ನೋಡುವವರಿಗೆ ದೇವರ ಆಶೀರ್ವಾದ ದೊರೆಯುತ್ತದೆ. ಅವರು ಬಹಳ ಅದೃಷ್ಟವಂತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಬ್ರಹ್ಮಕಮಲ ಹೂವು ಸಾಮಾನ್ಯವಾಗಿ ಸಂಜೆ ವೇಳೆ ಅರಳುತ್ತದೆ. ಒಂಟಿ ಹೂವು ರಾತ್ರಿ ವೇಳೆ ಅರಳುತ್ತದೆ. ಹೂವು ಸಂಪೂರ್ಣವಾಗಿ ಅರಳಲು ಸುಮಾರು 2 ಗಂಟೆ ಸಮಯ ಬೇಕಾಗುತ್ತದೆ. ಸುಮಾರು 30 ಸೆಂಟಿಮೀಟರ್ ವ್ಯಾಸ ಹೊಂದಿರುವ ಈ ಹೂವು ಬಿಳಿ ಬಣ್ಣದಲ್ಲಿ ಕಂಗೊಳಿಸುತ್ತದೆ. ಬ್ರಹ್ಮಕಮಲ ಹೂವನ್ನು ಹೇಮಕುಂಡ, ತುಂಗಾನಾಥ, ಬದ್ರಿನಾಥ ಮತ್ತು ಕೇದಾರನಾಥ ದೇವಾಲಯಗಳಲ್ಲಿ ಶಿವನ ಪೂಜೆಗೆ ಬಳಸಲಾಗುತ್ತದೆ. ಇದರ ಬಗ್ಗೆ ಇನ್ನೊಂದು ಕತೆ ಕೂಡ ಇದೆ. ಪಾರ್ವತಿ ಸೃಷ್ಟಿಸಿದ ಗಣೇಶನ ತಲೆಯನ್ನು ಶಿವ ಕತ್ತರಿಸಿದ ನಂತರ ಆತನಿಗೆ ಆನೆಯ ತಲೆಯನ್ನು ಜೋಡಿಸಲು ಸಹಾಯ ಮಾಡಲು ಸ್ವತಃ ಬ್ರಹ್ಮನು ಬ್ರಹ್ಮಕಮಲವನ್ನು ಸೃಷ್ಟಿಸಿದನು. ಈ ಹೂವಿನ ದಳಗಳಿಂದ ಹೊರತೆಗೆಯಲಾದ ಮಕರಂದವು ಗಣೇಶನಿಗೆ ಜೀವ ನೀಡಿತು ಎಂದು ಒಂದು ದಂತಕಥೆ ಹೇಳುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ವಿಷ್ಣುವು ಬ್ರಹ್ಮಕಮಲವನ್ನು ಸೃಷ್ಟಿಸಿ ಲಕ್ಷ್ಮೀದೇವಿಯನ್ನು ರಾಕ್ಷಸನ ಹೊಡೆತದಿಂದ ರಕ್ಷಿಸಿದನು ಎಂದು ಹೇಳಲಾಗುತ್ತದೆ. ಹೇಳುತ್ತಾ ಹೋದರೆ ಇದರ ಮಹತ್ವ ಇನ್ನಷ್ಟು ಇದೆ. ಸದ್ಯಕ್ಕೆ ಇಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈಗ ನಿಮಗೂ ಕೂಡ ಈ ಹೂವನ್ನು ಬೆಳೆಯಬೇಕು ಅಂತ ಇಷ್ಟ ಆಗ್ತಿದೆಯಾ? ಯಾರಾದರೂ ಮನೆಯಲ್ಲಿ ಈ ಗಿಡ ಇದ್ದರೆ ಅದರಲ್ಲಿ ಒಂದು ರೆಂಬೆಯನ್ನು ತಂದು ಹಾಕಿದರೆ ನೀವು ಕೂಡ ನಿಮ್ಮ ಪಾಟ್ನಲ್ಲಿ ಈ ಗಿಡವನ್ನು ಬೆಳೆಯಬಹುದು. ಮತ್ತು ಈ ಬ್ರಹ್ಮಕಮಲದ ಸೌಂದರ್ಯವನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಸವಿಯಬಹುದು. ಏನಂತೀರಾ friends? Thank you for watching. Please subscribe my channel.